ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮುಗಿಯೋದಕ್ಕೆ ಬರ್ತಿದ್ದಂತೆ ಆಟದ ವೈಖರಿ ದಿನೇ ದಿನೇ ಬದಲಾಗ್ತಿದೆ. ಬಿಗ್ ಬಾಸ್ ಮನೆಯಲ್ಲಿರೋ ಆಟಗಾರರು ಹೇಗೆ ತಮ್ಮನ್ನ ತಾವು ಚೇಂಜ್ ಮಾಡ್ಕೊಳ್ತಿದಾರೋ ಅದೇ ರೀತಿ ಬಿಗ್ ಬಾಸ್ ಕೂಡ ಈ ಬಾರಿ ಬಿಗ್ ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ಅದರಲ್ಲೂ ಒಂದೇ ಬಾರಿ ಇಬ್ಬರು ಸ್ಪರ್ಧಿಗಳನ್ನ ಈ ವಾರ ಎಲಿಮಿನೇಷನ್ ಮಾಡಲಿದೆ. ಈ ರೀತಿಯ ಎಲಿಮಿನೇಷನ್ ಬಿಗ್ ಬಾಸ್ ಇತಿಹಾಸದಲ್ಲೇ ಆಗಿರಲಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಇಬ್ಬರನ್ನ ಎಲಿಮಿನೇಷನ್ ಮಾಡಲಿದ್ದಾರೆ. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರೆಲ್ಲ ಹೋಗಬಹುದು, ಯಾರು ಸೇವ್ ಆಗಬಹುದು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಕನ್ನಡದಲ್ಲಿ ಇದು ಹನ್ನೊಂದನೇ ಸೀಸನ್. ಆದ್ರೆ ಈ ಎಲ್ಲ ಸೀಸನ್ಗಿಂತ ಈ ಬಾರಿ ಒಂದಿಷ್ಟು ಮಹತ್ವದ ಬದಲಾವಣೆ ಆಗಿದೆ. ಬಿಗ್ ಬಾಸ್ ಶುರುವಾದ ವಾರದಿಂದಲೇ ಇದು ಶುರುವಾಗಿತ್ತು. ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ತಂದಾಗಲೇ ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಮಹಿಳಾ ಆಯೋಗದಿಂದ ನೋಟಿಸ್ ಬರ್ತಿದ್ದಂತೆ ಈ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ನ ಕೈಬಿಟ್ರು. ಆಮೇಲೆ ಒಂದೇ ದಿನ ಇಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ರು. ಹಂಸಾಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ರು ಅನ್ನೋ ಕಾರಣಕ್ಕೆ ಲಾಯರ್ ಜಗದೀಶ್ರನ್ನ ಕಿಕ್ಔಟ್ ಮಾಡಿದ್ರು. ಅವತ್ತೇ ರಂಜಿತ್ರನ್ನು ಹೊರಗೆ ಕಳಿಸಿದ್ರು. ಅಲ್ಲಿಗೆ ಫಾರ್ the first time ಇಬ್ಬರು ಸ್ಪರ್ಧಿಗಳನ್ನ ಕಿಕ್ಔಟ್ ಮಾಡಿ ಹೊಸ ರೂಲ್ಸ್ ತಂದಿತ್ತು ಬಿಗ್ ಬಾಸ್. ಇದಾದ ಬಳಿಕವೂ ಸಾಕಷ್ಟು ಬದಲಾವಣೆ ತರಲಾಗಿದೆ. ಪ್ರತಿ ಬಿಗ್ ಬಾಸ್ ಸೀಸನ್ನಲ್ಲೂ ಒಂದು ಅಥವಾ ಎರಡು ವಾರ ಮಾತ್ರ ನಾಮಿನೇಷನ್ ಇರಲ್ಲ. ಆದ್ರೆ ಈ ಬಾರಿ ನಾಲ್ಕು ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಬಿಗ್ ಬಾಸ್ ಶುರುವಾಗಿ ಹನ್ನೆರಡು ವಾರ ಆಗಿದೆ. ಇದರಲ್ಲಿ ನಾಲ್ಕು ವಾರ ನಾಮಿನೇಷನ್ನೇ ನಡೆದಿಲ್ಲ. ಈ ರೀತಿಯ ಪ್ರಕ್ರಿಯೆ ಹಿಂದೆಂದೂ ಆಗಿರಲಿಲ್ಲ. ಈ ರೀತಿಯ ಸಾಕಷ್ಟು ಬದಲಾವಣೆ ಆಗಿದ್ದು ಈ ಬಾರಿಯ ಬಿಗ್ ಬಾಸ್ನಲ್ಲೇ. ಆತ್ಮೀಯರೇ, ಈ ವಾರದ ಕೊನೆಯಲ್ಲಿ ಎರಡು ದೊಡ್ಡ ವಿಕೆಟ್ ಹೋಗೋದು ಖಾಯಂ. ಯಾಕಂದ್ರೆ ಕಳೆದ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ಈ ವಾರ ನಾಮಿನೇಷನ್ ನಡೆದೇ ನಡೆಯುತ್ತೆ. ಆದ್ರೆ ಯಾರು ಹೊರ ಹೋಗೋದು ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಯಾರು ಎಷ್ಟೇ ಟಫ್ ಫೈಟ್ ಕೊಟ್ರು ಅಲ್ಲಿ ಒಂದಿಬ್ಬರನ್ನ ಹುಡುಕಿ ಈ ವಾರ ಮನೆಯಿಂದ ಹೊರಗೆ ಹಾಕ್ಲೇಬೇಕು. ಸದ್ಯಕ್ಕೆ ಹನ್ನೆರಡು ಮಂದಿ ಇರೋ ಬಿಗ್ ಬಾಸ್ನಲ್ಲಿ ನಾಲ್ಕು ಮಂದಿ ಮಾತ್ರ ಸೇವ್ ಆಗಿದ್ದಾರೆ. ಅಲ್ಲಿಗೆ ಎಂಟು ಮಂದಿ ನಾಮಿನೇಷನ್. ತ್ರಿವಿಕ್ರಮ್, ರಜತ್, ಹನುಮಂತ, ಭವ್ಯ, ಶಿಶಿರ್, ಮೋಕ್ಷಿತ್, ಚೈತ್ರ ಮತ್ತು ಧನ್ರಾಜ್. ಈ ವಾರ ಈ ಎಂಟು ಆಟಗಾರರಲ್ಲಿ ಇಬ್ಬರು ಬಿಗ್ ಬಾಸ್ನಿಂದ ಹೊರ ಹೋಗಲಿದ್ದಾರೆ. ಸದ್ಯಕ್ಕೆ ಹರಿದಾಡ್ತಾ ಇರೋ ಮಾಹಿತಿ ಪ್ರಕಾರ ಮೋಕ್ಷಿತಾ ಮತ್ತು ಧನ್ರಾಜ್ ಬಿಗ್ ಬಾಸ್ ಮನೆಯಿಂದ eliminate ಆಗ್ತಾರೆ ಅಂತಿದೆ. ಆದ್ರೆ ಇಲ್ಲೂ ಒಂದಿಷ್ಟು ಗೊಂದಲ ಇದೆ. ಎಂಟು ಸ್ಪರ್ಧಿಗಳ ಆಟದ ರಿಪೋರ್ಟ್ ನೋಡಿದ್ರೆ ಧನ್ರಾಜ್ ಸ್ವಲ್ಪ ವೀಕೆ, ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಇಲ್ಲ. ಅದರಲ್ಲೂ ಹನುಮಂತ ಜೊತೆಯಲ್ಲಿ ಇರದೇ ಇದ್ದಿದ್ರೆ ಯಾವತ್ತೂ ಬಿಗ್ ಬಾಸ್ನಿಂದ ಹೊರ ಹೋಗ್ತಾ ಇದ್ರು. ಆತ್ಮಿಕರೇ, ಒಂದು ಲೆಕ್ಕದಲ್ಲಿ ಧನ್ರಾಜ್ ಹಲವರ ದೃಷ್ಟಿಯಲ್ಲಿ ಇವತ್ತಿಗೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಸ್ಪರ್ಧಿಯೇ. ಹಾಗಂತ ಇವರನ್ನ ಅಷ್ಟು ಸುಲಭವಾಗಿ ಎತ್ತಾಕೋದಿಕ್ಕೆ ಆಗಲ್ಲ. ಸೀಸನ್ನಲ್ಲೂ ಕರಾವಳಿ ಅಂದ್ರೆ ಮಂಗಳೂರು ಭಾಗದಿಂದ ಒಬ್ರಲ್ಲ ಒಬ್ರು ಸ್ಪರ್ಧಿಗಳು ಇದ್ದೇ ಇರ್ತಾರೆ. ಬಿಗ್ ಬಾಸ್ ಹನ್ನೊಂದು ಸೀಸನ್ನಲ್ಲಿ ಎರಡು ಸೀಸನ್ನಲ್ಲಿ ಮಂಗಳೂರಿನ ಸ್ಪರ್ಧಿಗಳೇ ಗೆದ್ದಿದ್ದು. ಒಂದು ಶೈನ್ ಶೆಟ್ಟಿ, ಮತ್ತೊಬ್ರು ರೂಪೇಶ್ ಶೆಟ್ಟಿ. ಹೀಗಾಗಿ ಬಿಗ್ ಬಾಸ್ಗೆ ಮಂಗಳೂರು ಆಡಿಯನ್ಸ್ ತುಂಬಾ ಇದ್ದಾರೆ. ಮೋಕ್ಷಿತಾ ಕೂಡ ಮಂಗಳೂರಿನವರೇ. ಆದ್ರೆ ಮಂಗಳೂರಿನ ಹುಡುಗಿ ಅಂತ ಅಷ್ಟಾಗಿ ರಿಜಿಸ್ಟರ್ ಆಗಲ್ಲ. ಆದ್ರೆ ಧನ್ರಾಜ್ ಹಾಗಲ್ಲ, ಪಕ್ಕಾ ಕರಾವಳಿ ಹುಡುಗ ಅಂತ ಗೊತ್ತಾಗುತ್ತೆ.
ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗೆ ಒಂದೊಳ್ಳೆ ಹೆಸರಿದೆ. ಹೀಗಾಗಿ ಧನ್ರಾಜ್ರನ್ನ ನಾಮಿನೇಟ್ ಮಾಡಿದ್ರೆ ಎಲ್ಲ ಆಡಿಯನ್ಸ್ ಕೈ ತಪ್ಪೋ ಸಾಧ್ಯತೆ ಇದೆ. ಬಿಗ್ ಬಾಸ್ ಮುಗಿಯೋಕೆ ಇನ್ನೂ ಮೂರ್ನಾಲ್ಕು ವಾರ ಇದೆ. ಇದೇ ಕಾರಣಕ್ಕೆ ಬೇಗ ಧನ್ರಾಜನ್ನ ಕಳಿಸಲ್ಲ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಒಂದು ವೇಳೆ ಧನ್ರಾಜ್ ಈ ವಾರ ಸೇವ್ ಆದ್ರೆ ದೊಡ್ಡ ವಿಕೆಟ್ ಉರುಳೋದು ಖಾಯಂ. ಯಾಕಂದ್ರೆ ಧನ್ರಾಜ್ ಬಳಿಕ ನಂತರದ ಸ್ಥಾನದಲ್ಲಿರೋದು ಚೈತ್ರಾ ಕುಂದಾಪುರ. ಇವರು ಕೂಡ ಕರಾವಳಿಯವರೇ. ಆದ್ರೆ ಚೈತ್ರಾ ಬಗ್ಗೆ ಒಂದಿಷ್ಟು ನೆಗೆಟಿವ್ ಸುದ್ದಿ ಆಗಿದೆ. ಬೇಡದ ವಿಷಯಕ್ಕೆ ಜೈಲಿಗೂ ಹೋಗು ಬಂದಿದ್ರು. ಈ ಹಣೆಪಟ್ಟಿಯಿಂದ ಹೊರ ಬರಬೇಕು ಅಂತಾನೆ ಚೈತ್ರಾ ಬಿಗ್ ಬಾಸ್ಗೆ ಬಂದಿದ್ದು. ಆದ್ರೆ ಚೈತ್ರಾ ಮೂರ್ನಾಲ್ಕು ಬಾರಿ ಡೇಂಜರ್ ಝೋನ್ಗೆ ಹೋಗು ಬಂದಿದ್ದಾರೆ. ಈ ವಾರ ಚೈತ್ರಾ ಬಿಗ್ ಬಾಸ್ನಿಂದ ಹೊರ ಹೋದ್ರೂ ಅಚ್ಚರಿಯಿಲ್ಲ. ಇದು ಚೈತ್ರಾಗೂ ತಕ್ಕ ಮಟ್ಟಿಗೆ ಮನವರಿಕೆಯಾಗಿದೆ. ಹೀಗಾಗಿ ಇಡೀ ವಾರ ನಾನು ಈ ಟಾಸ್ಕ್ನಲ್ಲೂ ಆಡ್ತೀನಿ ಅಂತ ರಂಪ ಮಾಡಿದ್ದು. ಆತ್ಮೀಯರೇ, ಚೈತ್ರ ಹೊರ ಹೋಗ್ತಾರೆ ಅನ್ನೋದಾದ್ರೆ ಚೈತ್ರಾ ಜೊತೆ ಇನ್ನೊಬ್ಬರು ಯಾರು ಹೋಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಆಗ ಕೇಳಿ ಬರ್ತಿರೋದೇ ಮೋಕ್ಷಿತಾ ಹೆಸರು. ಮೋಕ್ಷಿತಾ ಈಗೀಗ ಸಿಂಗಲ್ ಆಗಿ ಆಟ ಶುರು ಮಾಡಿದ್ದಾರೆ. ಆದ್ರೆ ಟೈಮ್ ಮೀರ್ ಹೋಗಿದೆ. ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನುಳಿದಿರೋದು ನಾಲ್ಕು ವಾರ ಅಷ್ಟೇ. ಹೀಗಾಗಿ ಎಷ್ಟು ರೆಬೆಲ್ ಆದ್ರೂ ಸಾಲಲ್ಲ. ಹಾಗಂತ ಮೋಕ್ಷಿತಾ ಏನು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿಲ್ಲ. ಮಂಜು ಹಾಗೂ ಗೌತಮಿ ಸಂಘ ಬಿಟ್ಟು ಐಶ್ವರ್ಯ ಶಿಶಿರ್ ಸಂಘದಲ್ಲಿದ್ದಾರೆ. ಹೀಗಾಗಿ ಮೋಕ್ಷಿತಾ ಹೋದ್ರೂ ಅನುಮಾನ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬಹುದು? ನಿಮ್ಮ ಫೇವ್ರೆಟ್ ಯಾರು? ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.